ನಮಸ್ಕಾರ. ಸಮಯ ಅನ್ನೋದು ಅದು ಒಳ್ಳೇದ್ನೂ ಅಲ್ಲ, ಕೆಟ್ಟದ್ನೂ ಅಲ್ಲ. ಸಮಯ ಸಮಯನೇ. ಎಲ್ಲರಿಗೂ ಸಮಯ ಸೇಮ್ ಇರ್ತದೆ. ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಸಮಯ ಏನಾಗ್ತದ, ಒಳ್ಳೇದನ್ನಿಸ್ತದ, ಕೆಟ್ಟದನ್ನಿಸ್ತದ. ಟೈಮ್ ಚಲೋ ಅದ, ಚಲೋ ಇಲ್ಲ ಅನ್ನೋದು ಸ್ವಲ್ಪ ಶುರು ಆತದ. ನಾವು ಸಂತೋಷದಾಗಿದ್ದೇವ, ಸಮಯ ಬಹಳ ಸಣ್ಣದಿತ್ತು. ನಾವು ದುಃಖದಾಗಿದ್ದೇವ, ಸಮಯ ಬಹಳ ಭಯಾನಕವಾಗಿತ್ತು. ನಾವು ಎಲ್ಲಿಗಾರು ಹೋಗೋದ್ ತಡ ಆಗಿತ್ತ, ಸಮಯವ ಬಹಳ ಚಿಕ್ಕದಾಗಿರ್ತದ. ನಾವು ಯಾರಿಗಾದ್ರೂ ಕಾಯ್ತಿದ್ದೇವ, ಆಗ ಸಮಯ ಬಹಳ ದೊಡ್ಡದಾಗಿರ್ತದ. ಈ ರೀತಿಯಾಗಿ ಸಮಯ ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಇರ್ತದ. ನಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಸಮಯವನ್ನು ನಾವು ಬೇರೆ ಬೇರೆ ರೀತಿಯಿಂದ ನೋಡ್ತೀವಿ. ಬೇರೆ ಬೇರೆ ರೀತಿಯ ಆಭಾಸ ನಮ್ಗೆ ಆಗಕ್ ಶುರುವಾಗ್ತದೆ. ಆದ್ರೆ ಸಮಯ ಇರೋದು ಅದೇ. ಆ ಸಮಯದಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ವ್ಯತ್ಯಾಸ ಆಗುವುದು ನಮ್ಮ ಪರಿಸ್ಥಿತಿಗಳಲ್ಲಿ, ನಮ್ಮ ಮನಸ್ಥಿತಿಗಳಲ್ಲಿ. ನಮ್ಮ ಪರಿಸ್ಥಿತಿ ಕೆಟ್ಟಿತ್ತು, ನಮ್ಮ ಮನಸ್ಥಿತಿನೂ ಕೆಟ್ಟಿರ್ತದ. ಪರಿಸ್ಥಿತಿ ಚಲೋ ಇತ್ತು, ಮನಸ್ಥಿತಿನೂ ಚಲೋ ಇತ್ತು. ಅದರಿಂದ ಮನಸ್ಥಿತಿ ಚಲೋ ಇದ್ದಾಗ ಸಮಯ ಬಹಳ ಚಲೋ ಅದ ಅನ್ನೋದ್ ಶುರು ಆಗ್ತದ. ಮನಸ್ಥಿತಿ ಕೆಟ್ಟಿದ್ದಾಗ ಸಮಯ ಬಹಳ ಕೆಟ್ಟದ ಅಂತ ಅನ್ಸಕ್ ಶುರು ಆಗ್ತದ. ಇಂಥ ಸಂದರ್ಭದಲ್ಲಿ ನಾವು ಸಮಯಕ್ಕೆ ಆರೋಪ ಕೊಡೋದು ಬಹಳ ತಪ್ಪಾಗ್ತದೆ. ನಮ್ಮ ಮನಸ್ಥಿತಿಯನ್ನು ನಾವು ಸುಧಾರಿಸಿಕೊಳ್ಳುವತ್ತ ನಮ್ಮ ಚಿತ್ತ ನೆಟ್ಟಿರ್ಬೇಕು. ನಮ್ಮ ಮನಸ್ಸಿನ ಸ್ಥಿತಿಯನ್ನು ನಾವು ಸರಿ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಮನೋಭಾವನೆಗಳನ್ನ ಸರಿ ಮಾಡ್ಕೊಳ್ಬೇಕಾಗ್ತದೆ. ಅದರಿಂದ ಆ ಘೋರವಾದ ಸಮಯದಿಂದ ಹೊರಬರ್ಲಿಕ್ಕೆ ಸಾಧ್ಯ. ಕೆಲವೊಂದ್ಸರಿ ನಾವು ಯಾರಿಗೋ ಕಾಯ್ತಿರ್ತೀವಿ, ನಮ್ ಯಾವ್ದೋ ಒಂದು ಬಸ್ಸಿಗೆ ಕಾಯ್ತಿರ್ತೀವಿ, ವ್ಯಕ್ತಿಗೆ ಕಾಯ್ತಿರ್ತೀವಿ, ಏನೋ ಒಂದು ವಸ್ತುವಿಗೆ ಕಾಯ್ತಿರ್ತೀವಿ. ಅಂತ ಸಮಯದಲ್ಲಿ ಸಮಯನು ಬಹಳ ದೊಡ್ಡದು ಅನ್ಸಕ್ ಶುರುವಾತು. ಓಡ್ತಾನೆ ಇಲ್ಲ ಅದು ಸಮಯ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಂದ್ರೆ, ಆ ಕಾಯುವಿಕೆ ಸಂದರ್ಭದಲ್ಲಿ ಅದನ್ನ ಸದ್ಬಳಕೆ ಮಾಡ್ಕೋಬೇಕು. ಆ ಸಮಯವನ್ನ ಯಾವ್ದಾದ್ರೂ ಓದಿನಲ್ಲಿ ನಾವು ತೊಡಗಿಸ್ಕೊಳ್ಬೇಕು, ಅಥವಾ ಒಂದು ಪ್ರಕೃತಿಯ ದೃಶ್ಯವನ್ನು ನೋಡೋದ್ರಲ್ಲಿ ತೊಡಗಿಸ್ಕೊಳ್ಬೇಕು, ಅಥವಾ ಸುತ್ತಮುತ್ತಲಿನ ಪರಿಸ್ಥಿತಿಗಳನ್ನ, ಪರಿಸರವನ್ನ ಗಮನಿಸುವುದರಲ್ಲಿ ನಾವು ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕು. ಇದರಿಂದ ಸ್ವಲ್ಪ ನಮ್ಮ ಮನಸ್ಸನ್ನ ತಿರುಗಿಸ್ಬಿಡ್ಬೇಕು. ಯಾವ್ದಕ್ಕಾಗಿ ಕಾಯ್ತೈತೆ ನಮ್ಮ ಮನಸ್ಸು, ಅದರಿಂದ ಸ್ವಲ್ಪ ತಿರುಗಿಸ್ಬಿಡ್ಬೇಕು. ಯಾಕಂದ್ರ ಆ ಸಮಯ ಆದ ನಂತರ ಅದು ಬರೋದು, ಅಲ್ಲಿವರೆಗಂತೂ ಬರಲ್ಲ. ಅಲ್ಲಿವರೆಗೆ ನಾನು ಕಾಯಲೇಬೇಕು. ಅಲ್ಲಿವರೆಗೂ ಸಮಯದ ಸದುಪಯೋಗವನ್ನ ಮಾಡ್ಕೋಬೇಕು ನಾನು. ಅದಕ್ಕಾಗಿ ಆ ಸದುಪಯೋಗ ಹೆಂಗ್ ಮಾಡ್ಕೋಬೇಕಂದ್ರೆ, ಅಲ್ಲಿ ಕಾಯುವಿಕೆಯಲ್ಲಿ ಚಡಪಡಿಸುವುದಕ್ಕಿಂತಲೂ ಅದನ್ನ ಸ್ವಲ್ಪ ನಿಯಂತ್ರಿಸಿ ಓದಿನಲ್ಲಿ ಆಗ್ಬೋದು, ಮತ್ತೆ ಯಾವುದೋ ಮನೋರಂಜನೆಯಲ್ಲಿ ಆಗ್ಬೋದು, ಸ್ವಲ್ಪ ನಮ್ಮನ್ನು ನಾವು ತೊಡಗಿಸ್ಕೊಂಡೇವಂದ್ರೆ ಆ ಕಾಯುವಿಕೆ ಯಾತನೆಯಿಂದ ನಾವು ಮುಕ್ತಿ ಪಡ್ತೀವಿ. ಇನ್ನು ಪರಿಸ್ಥಿತಿನೇ ನಮ್ಗೆಲ್ಲ ವಿರುದ್ಧ ಆಗಿರ್ತದೆ, ಪರಿಸ್ಥಿತಿ ನಮ್ ಪೂರ್ತಿ ಎದುರಾಗಿರ್ತದ. ಆ ಕಷ್ಟಕರ ಅಂದ್ರೇನು, ಬಹಳ ಕಷ್ಟದ ಸ್ಥಿತಿ ಇರ್ತದೆ. ಅಂತ ಸಮಯದಾಗ ಆ ಸಮಯ ಹೆಂಗಿರ್ತದ ಅಂದ್ರೆ ಭಯಂಕರ ಅನ್ಸಕ್ ಶುರುವಾಗ್ತದ, ಘನಘೋರ ಅನ್ಸಕ್ ಶುರುವಾಗ್ತದ. ಇದರಿಂದ ನಾ ಹೆಂಗ್ ಹೊರ ಬರ್ಲಪ್ಪ ಅನ್ಸಕ್ ಶುರುವಾಗ್ತದ. 24 ತಾಸು ಅದೇ ಚಿಂತಿನಿ, ಮಲಗಿದ್ರೆ ನಿದ್ದೆ ಬರಲ್ಲ. ಆ ರೀತಿ ನಮ್ಮ ಜೀವನದಾಗ ಪರಿಸ್ಥಿತಿ ಹದಗೆಟ್ ಕುಂತಿರ್ತದ. ಅಷ್ಟು ಎಲ್ಲ ಕಡೆ ಸೋಲು, ಅವಮಾನ, ನೋವು ಎಲ್ಲವೂ ಎದುರಾಗಿರ್ತದ ಪರಿಸ್ಥಿತಿ. ಅಂತ ಸಮಯದಾಗ ಆ ಸಮಯ ಏನದ ಭಯಂಕರ ಬಹಳ ಘನಘೋರ ಆಗುತ್ತೆ ಎಲ್ಲರಿಗೆ. ಅಂತ ಸಿಚುವೇಶನ್ನಲ್ಲಿ ನಾವು ಏನ್ ಮಾಡ್ಬೇಕಂದ್ರ, ಅದು ಭಯಂಕರ ಇರ್ಲಕ್, ಜೀವನದಾಗಂತೂ ಬಂದ ಬರ್ಲಿ, ಏನ್ ತೊಂದ್ರೆ ಇಲ್ಲ. ನಾವು ಮಾಡುವ ಕೆಲಸದತ್ತ ನಮ್ಮ ನಿಷ್ಠೆ ಹೆಚ್ಚಿಸ್ಕೊಳ್ಬೇಕಮ್ಮ. ಅದರಿಂದ ಹೊರಬರ್ಲಕ್ಕ ಒಂದೇ ದಾರಿ, ನಮ್ಮ ಕೆಲಸದಲ್ಲಿ ನಮ್ಮ ನಿಷ್ಠೆಯನ್ನು ಹೆಚ್ಚಿಗೆ ತೋರಿಸ್ಬೇಕು. ಹೆಚ್ಚೆಚ್ಚು ಗಮನ ಕೊಟ್ಟು ಕೆಲಸ ಮಾಡಕ್, ಸುಮ್ ಕೆಲಸ ಮಾಡ್ಕೊಂತ ಹೋಗ್ಬೇಕು. ಬೇಕಾದವ್ರು ಬೇಕಾದಂಡಿ ಬೇಕಾದ ಪರಿಸ್ಥಿತಿ ಅದ್ರ ಎಲ್ಲ ಕಡೆ ಲಾಸ್ ಆಗ್ತಿರ್ತದ, ಆಗಲ್ಲ. ಯಾಕ ನಮ್ ಸರಿಯಾದ ಕೆಲಸಗಳನ್ನ ಮಾಡ್ಕೊಂತ ಕೆಲವೊಂದ್ಸರಿ ನಾವು ಮಾಡೋ ಕೆಲಸದಲ್ಲೇ ನಷ್ಟಗಳು ಜಾಸ್ತಿ ಆಕತ್ತ, ಕೆಲಸ ಮಾಡೋದನ್ನು ಬಿಟ್ಟು ಸುಮ್ ತಟಸ್ಥ ಉಳಿದ್ಬೇಕು ಕೆಲವೊಂದು ಸಂದರ್ಭದಾಗ. ಆ ರೀತಿ ಮಾಡೋದ್ರಿಂದ ಕೆಲವೊಂದ್ಸರಿ ನಾವು ಹೊರಬರಕ್ ಸಾಧ್ಯ ಆ ದುಃಖದಿಂದ. ಎಲ್ಲಿ ತಟಸ್ಥ ಉಳಿಬೇಕು, ಎಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ಸರಿಯಾಗಿ ವಿವೇಚಿಸಿ ನಾವು ಮಾಡ್ತಾ ಹೋಗ್ಬೇಕು. ಮತ್ತು ನಮ್ಮ ಕುಟುಂಬದವರಿಗೆ ನಾವು ಆಧಾರ ಆಗಿರೋದ್ರಿಂದ ಅವ್ರಿನ ಧೈರ್ಯವನ್ನು ನಾವು ತುಂಬ್ತಾ ಹೋಗ್ಬೇಕು. ಎಲ್ಲರೂ ಒಗ್ಗಟ್ಟಿನಿಂದ ಆ ಪರಿಸ್ಥಿತಿಯಿಂದ ಹೊರಬರಲು ಪ್ರಯತ್ನವನ್ನ ಮಾಡುವತ್ತಾನೆ ನಮ್ಮ ಚಿತ್ತ ಇರಬೇಕು ಹೊರತು ಕೊರಗ್ಕೋತ ಕುಂತ್ರ ಆ ಪರಿಸ್ಥಿತಿಯಿಂದ ಹೊರಬರಕ್ಕಾಗಲ್ಲ. ಅಲ್ಲಿ ಆ ಘನಘೋರ ಸಮಯವನ್ನು ಕಳೆಯಕ್ಕಾಗೋದಿಲ್ಲ. ಆ ರೀತಿಯಾಗಿ ಅಲ್ಲಿ ಸ್ವಲ್ಪ ನಾವು ಧೈರ್ಯದಿಂದ ಹೊರಬರುವತ್ತ ನಮ್ಮ ಗಮನ ಇರಬೇಕು. ಇರ್ಲಕ್ಕ ಅದು ಆಗಿದ್ದಾಗಿ ಹೋಗ್ಲಕ್ಕ ಅನ್ಬೇಕು. ಅದ್ರ ಬಗ್ಗೆ ಇದು ತಪ್ಪಾಯ್ತು, ಹಿಂಗಾಯ್ತು, ಹಂಗಾಯ್ತು ಬೇಡ. ಅದು ಪರಿಸ್ಥಿತಿಯಿಂದ ಹೊರಬಂದ ನಂತರ ಅದು ವಿಶ್ಲೇಷಣೆ ಮಾಡೋಣ. ಆ ರೀತಿ ಮತ್ತೆ ಆಗದಂತೆ ನೋಡ್ಕೊಳ್ಳೋಣ. ಮೊದಲು ಅದ್ರನ್ನ ಹೊರ ಬರಬೇಕಾಗತಿ, ಅದರತ್ತ ನಮ್ ಗಮನ ಇರ್ತದೆ. ಅಂದಾಗ ಮಾತ್ರ ಆ ಘನಘೋರ ಸಮಯದಿಂದ ನಾವು ಹೊರಬರಕ್ ಸಾಧ್ಯ ಆಗ್ತದೆ.
ಇನ್ನು ನಾವು ಖುಷಿಯಿಂದ ಇರ್ತೀವಿ, ಸಂತೋಷದಿಂದ ಇರ್ತೀವಿ, ಆಗ ಸಮಯ ಜಲ್ದಿನೇ ಮುಗಿದೋಗ್ತದೆ. ಅದನ್ನು ಅನುಭವಿಸ್ಬೇಕಷ್ಟೇ. ಖುಷಿಯಿಂದ ಬಂದಾಗ ಸಮಯ ಅನುಭವಿಸ್ಬೇಕು. ಆದ್ರೆ ಒಂದು ಎಚ್ಚರದಲ್ಲಿ ನಮ್ದು ಇರಬೇಕು, ಈ ಸಮಯ ಬೇಗನೆ ಮುಗಿದೋಗ್ತದೆ ಅಷ್ಟೆ, ಮುಗಿದೋಗ್ತದ. ಮತ್ತೊಂದು ಸಮಯ ಮತ್ತೆ ಬರ್ತದ, ಆದ್ರ ಯಾವಾಗ ಬರ್ತದ ಗೊತ್ತಿಲ್ಲ. ಬರ್ಲಿ, ಬಂದಾಗ ಬರ್ಲಿ, ಇದು ಹೋದಾಗ ಇದಕ್ಕೊಂದು ವಿದಾಯ ಹೇಳೋಣ ಅನ್ನೋದು ನಮ್ಮ ಭಾವ ಇರಬೇಕು. ಇನ್ನು ನಮಗೂ ಹೋಗಕ್ಕ ಅವಸರ ಆಗಿತ್ತು, ಸಮಯ ಬಹಳ ಕಡಿಮೆ ಅನ್ಸಕ್ ಶುರುವಾಗ್ತದವ. ಅವಸರದಲ್ಲಿ ಅನಾಹುತ ಮಾಡ್ಕೊಂಡು ಕುಂತ್ಬಿಡ್ತೀವಿ. ಹೋಗ್ಬೇಕಾಗ್ಯದ ಅರ್ಜೆಂಟಾಗಿ ತಡ ಆಗಿಕೊಟ್ಟದು. ಆಗ ನಾವು ಅವಸರಕ್ಕೆ ಅವಕಾಶ ಮಾಡಿಕೊಡದೆ ಎಲ್ಲ ಕೆಲಸಗಳನ್ನ ಸರಿಯಾಗಿ ಮಾಡ್ಕೊಂತ ಹೋಗ್ಬೇಕು ಹೊರತು, ಸಾವಧಾನದಿಂದ ಇರ್ಬೇಕು ಹೊರತು, ಎಚ್ಚರದಿಂದ ಇರಬೇಕು ಹೊರತು, ಅಲ್ಲಿ ಮೈ ಮರೆತು ಬಹಳ ಅವಸರ ಮಾಡಿದೆವು ಅಂದ್ರ ಅವಘಡ ಮಾಡ್ಕೊಂಡು ಕುಂದಿರ್ತೀವಿ. ಅದು ಜೀವನದಾಗೂ ಅವಘಡ ಆಗ್ತದ, ಮತ್ತ ನಮ್ಮ ಪ್ರಯಾಣದಲ್ಲಿರ್ಬಹುದು, ಅಲ್ಲಿ ಕೂಡ ಅವಘಡ ಆಗ್ತದ. ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳ್ಬಿಟ್ಟಂದ್ರ, ಆ ಅಪಘಾತ ಜೀವನದಾಗೂ ಯಾವ ಅಪಘಾತ ಆಗ್ಬಾರ್ದು ಅಂದ್ರ ಅವಸರದ ಪ್ರವೃತ್ತಿಯಿಂದ ನಾವು ನಿವೃತ್ತಿ ಪಡಿಬೇಕು. ಅವಸರದ ಪ್ರವೃತ್ತಿಯಿಂದ ನಿವೃತ್ತಿ ಪಡೆದೇವು ಅಂದ್ರೆ ಯಾವ ಅವಘಡಗಳು ಕೂಡ ಆಗದಂತೆ ಮುಂದೆ ಸಾಗಲು ಸಾಧ್ಯತೆ ಇದೆ. ಅಷ್ಟಾದ್ರೂ ಆಗ್ತಾವ ಅವಘಡಗಳು, ಆದ್ರ ಅವಸರದಿಂದ ಆಗಂತ ಅವಘಡಗಳು ದೂರ ಆಗಿ ಹೋಗ್ತಾವ. ಅದೊಂದು ನಮ್ಮ ಬದುಕಿಗೆ ಬಂದು ಒಳ್ಳೇದಾಗ್ತದ ಅಷ್ಟೇ. ಅದಕ್ಕ ಸಮಯ ಅಂತ ಬಹಳ ಚಿಕ್ಕದಾಗಿ ಆಗಿಬಿಡ್ತದ ಆ ಸಂದರ್ಭದಲ್ಲಿ, ಅಂತಲ್ಲಿ ಕೂಡ ನಾವು ಎಚ್ಚರದಿಂದ ಇರಬೇಕಾಗ್ತದೆ. ಧನ್ಯವಾದಗಳು.